ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸಂಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರೀತುಗೆ ಒಂದು ಬ್ಯಾಗ್ ಬೇಕಾಗಿತ್ತು. ಅಂದರೆ ಅದು ಫಸ್ಟು ಒಂದು ಬ್ಯಾಗ್ ತೊಗೊಂಡು ಹೋಗ್ತಾಯಿತ್ತು. ಆದರೆ ಇವಾಗ ಲ್ಯಾಪ್ಟಾಪ್ ಎಲ್ಲ ಇಟ್ಕೊಂಡು ಲಂಚ್ ಬಾಕ್ಸು, ವಾಟರ್ ಬಾಟ್ಲು ಎಲ್ಲ ತೊಗೊಳೋ ತೊಗೊಂಡೋಗೋದಕ್ಕಾಗಲ್ಲ ಅಂತ ಹೇಳಿ ಬೇರೆದೊಂದು ಬ್ಯಾಗ್ ಬೇಕಾಗಿತ್ತು. ಪ್ರೀತುಗೆ ಏಯ್ತಲ್ಲಿ ಒಂದು ಬ್ಯಾಗ್ ಕೊಡಿಸಿದ್ವಿ. ಅದೇ ಬ್ಯಾಗ್ ಬೇಕು ಅಂದರೆ ಇಂಜಿನಿಯರಿಂಗು ಮುಗಿಸ್ಬಿಡ್ತು. ಏಯ್ತಲ್ಲಿ ಕೊಡಿಸಿದ ಬ್ಯಾಗಲ್ಲೇ ಇಂಜಿನಿಯರಿಂಗು ಮುಗಿಸ್ತು. ಹೇಳ್ತಾನೆ ಇದ್ರೆ ಬೇರೆ ಬ್ಯಾಗ್ ತೊಗೊಂಡ್ರೆ ಇಲ್ಲ ನನಗೆ ಇದೇ ಬ್ಯಾಗ್ ಬೇಕು, ಇದೇ ಬ್ಯಾಗ್ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಕಡೆಯೂ ನೋಡಿದ್ರೆ ಅದೊಂದು ಜಿಪ್ ಹೊರ್ಟೋಗಿತ್ತು. ಅದು ಅಣ್ಣ ಎಲ್ಲ ಕಡೆಯೂ ವಿಚಾರಿಸಿ ನೋಡಿದ್ರು, ಅದೇ ಸೇಮ್ ಜಿಪ್ ಬರಲಿಲ್ಲ, ಬೇರೆ ಥರ ಬತ್ ಸಿಗ್ತಾಯಿತ್ತು. ಇದು ಬೇಡ, ಬೇರೆ ಇದು ಹೊಸ ಬ್ಯಾಗೇ ತಗೋ ಅಂತ ಹೇಳಿದ್ರು. ಪ್ರೀತು ಕೇಳ್ತಾ ಇರಲಿಲ್ಲ, ಇಲ್ಲ ನನಗೆ ಅದೇ ಬ್ಯಾಗ್ ಬೇಕು, ನಂಗೆ ಅದೇ ಬ್ಯಾಗ್ ಬೇಕು ಅಂತಾಯಿತ್ತು. ಆಮೇಲೆ ಭಾನು ಅದಕ್ಕೆ ಎಲ್ಲರೂ ಹೇಳಿ ಇಲ್ಲ ಬೇರೆ ಬ್ಯಾಗ್ ತಗೋಮ್ಮ ಅಂತ ಹೇಳಿದ್ರು. ಸರಿ ಅಂತ ಒಪ್ಕೊಳ್ತು. ಆಮೇಲೆ ನನಗೆ ಟೈಮಿಲ್ಲ, ನಾನು ಓದ್ಕೋಬೇಕು, ಮತ್ತು ಸ್ವಲ್ಪ ನಿದ್ದೆ ಮಾಡಬೇಕು, ನಾನು ಬರಲ್ಲ, ನೀವೇ ಹೋಗ್ರಿ ಅಂತ ಹೇಳ್ತು. ರಿಷಿನೂ ಭಾನು Forum ಮಾಲ್ಗೆ ಹೋದರು. ಅಲ್ಲೇ ನೋಡ್ಬಿಟ್ಟು ತೊಗೊಬರ್ತೀವಿ ಅಂದರೆ ಅಲ್ಲಿ ಎಲ್ಲ ಬ್ರ್ಯಾಂಡೆಡ್ದೇ ಅಲ್ವಾ ಸಿಗೋದು, ನೋಡಿ ತೊಗೊಂಬರ್ತೀವಿ ಬಿಡು ಅಂತ ಹೇಳಿ ರಿಷಿನೂ ಭಾನು ಇಬ್ಬರು ಹೋಗಿ ತೊಗೊಂಡು ಬರ್ತೀವಿ ಅಂದ್ಬಿಟ್ಟು ಹೋದರು. ಅವನಂತೂ ಮಾಲ್ಗೆ ಹೋಗಿದ ತಕ್ಷಣ ಎಲ್ಲ ಕಡೆಯೂ ಒಂದು ಕ ಒಂದು ಜಾಗನೂ ಬಿಡಲ್ಲ, ಅವ್ನು ಫುಲ್ಲು ಎಲ್ಲ ಸುತ್ತಾಡ್ತಾ ಇರ್ತಾನೆ ರಿಷಿ. ಅವ್ನಿಗೆ ಅದೇನೋ ಒಂಥರ ಎಲ್ಲಿ ಹೋದ್ರೂ ಎಲ್ಲ ನೋಡಬೇಕು, ಬಟ್ಟೆಗಳು ಮತ್ತು ಶೂಸು ಮತ್ತು ಬ್ಯಾಗು ಎಲ್ಲ, ಹೋಟೆಲ್ಗೆ ಹೋಗಬೇಕು, ತಿನ್ನಬೇಕು. ಅವನು ಆ ಥರ. ಮನೇಲೇ ಫಸ್ಟೇ ಹೇಳಿದರೆ ಮನೇಲೇ ಊಟ ಮಾಡಿವೆ ಅಂತ ಹೋಗಿದ ತಕ್ಷಣ ಫಸ್ಟೇ ಕರ್ಕೊಂಡು ಹೋದ್ನಂತೆ ಭಾನುನ. ಭಾನು ಪ್ರೀತು ಅಂತ ಅವ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತಂದ್ರೇ ಭಯ ಬೀಳ್ತಾರೆ, ಅಷ್ಟು ಭಯ ಭಯ ಪಡಿಸ್ಬಿಟ್ಟಿದ್ದಾನೆ. ಅಲ್ಲಿ ಹೋದ ಅಂತಂದರೆ ಬಟ್ಟೆ ಅಲ್ಲಿ ಹೋಗ್ತಾನೆ, ನನಗೆ ಈ ಟೀ ಶರ್ಟು, ಈ ಶೂಸು, ಈ ಬೆಲ್ಟು ಅಂತ ಇರ್ತಾನಂತೆ. ಅದನ್ನೇ ಹೇಳ್ತಾ ಇದ್ದರು. ಭಾನು ಪ್ರೀತು ಕರ್ಕೊಂಡೋಗಿದ್ದಾಗೂ ಹಾಗೆ ಮಾಡ್ದ, ಇವಾಗ ಭಾನು ಕರ್ಕೊಂಡು ಹೋಗಿದ್ದಾಗೂ ಹಾಗೆ ಮಾಡಿದ್ದಾನೆ. ಒಂದು ಹತ್ರ ನಿಂತ್ಕೊಳ್ಳೋದೇ ಇಲ್ಲ ಅತ್ತೆ, ಸುತ್ತುತ್ತಾ ಇರ್ತಾನೆ, ಅವನ ಹಿಂದೆ ನಾವು ಹೋಗಬೇಕು, ಎಲ್ಲ ಹೋಗಿ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇರ್ತಾನೆ. ಕೊನೆಗೆ ಅದು ಕೊಡಿಸು ಇದು ಕೊಡಿಸು ಅಂತ ಇರ್ತಾನೆ ಅಂತ ಹೇಳ್ತಾ ಇದ್ದರು. ಆದರೆ ಪಾಪ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಭಾನು ಇರ್ಬೋದು ಪ್ರೀತು ಇರ್ಬೋದು, ಏನು ಬೇಜಾರು ಮಾಡ್ಕೊಳ್ಳಲ್ಲ. ಆಮೇಲೆ ಹೋಗಿ ಹಾಗೂ ಊಟ ಎಲ್ಲ ಮಾಡ್ಕೊಂಡು ಅಲ್ಲೇನೇನೆ ಊಟ ಎಲ್ಲ ಮಾಡಿದ್ರಂತೆ. ಆಮೇಲೆ ಟೀ ಶರ್ಟ್ ಕೇಳಿದ್ನಂತೆ, ಇವಾಗ ಏನು ಬೇಡ ಅಂತ ಹೇಳಿ ಬರೀ ಬ್ಯಾಗ್ ಮಾತ್ರ ತೊಗೊಂಡೋಗೋಣ ಅಂತ ಹೇಳಿ ಬರೀ ಬ್ಯಾಗ್ ಮಾತ್ರ ತೊಗೊಳೋದಕ್ಕೆ ಹೋದ್ರಂತೆ. ಹೋಗಿ ಬ್ಯಾಗ್ ತೊಗೊಂಡು ಪ್ರೀತುಗಾದರೂ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾಯಿದ್ರು, ನೋಡಿ ಈ ಬ್ಯಾಗ್ ಓಕೆನಾ, ಈ ಬ್ಯಾಗ್ ಓಕೆನಾ ಅಂತ ಹೇಳಿ ಪ್ರೀತುನ ಒಪ್ಪಿಸೋಕ್ಕಾಗಲ್ಲ. ಆಮೇಲೆ ಆಯಿತು ಅಂತಂದ್ಬಿಟ್ಟು ಪ್ರೀತು ಒಂದು ಬ್ಯಾಗ್ನೇನೋ ಇಷ್ಟಪಡ್ತು. ಆಮೇಲೆ ಆ ಬ್ಯಾಗ್ನೇ ತೊಗೊಂಡು ಬಂದಿದ್ದಾಯಿತು. ಆಮೇಲೆ ಬಟ್ಟೆ ಅಂಗಡಿಗೆ ಹೋ ಬಟ್ಟೆದು ಅದು ಶೋರೂಮ್ಗೆ ಅಲ್ಲಿ ಹೋಗಿದ್ರಂತೆ. ಅಲ್ಲೋಗಿ ನೋಡಿದರೆ ಅಲ್ಲಿ ಒಂದು ಟೀ ಶರ್ಟ್ ತೊಗೊಂಡು ನಂಗೆ ಇದು ಬೇಕು ಅಂತ ಕೇಳಿದ್ನಂತೆ. ಆಮೇಲೆ ಭಾನು ಬೇಡ ಬಾ, ಇವಾಗ ನೆಕ್ಸ್ಟ್ ಟೈಮ್ ಬರೋಣ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ ಅವಾಗ ಬರೋಣ ಬಾ ಅಂತ ಹೇಳಿ ವಾಪಸ್ ಕರ್ಕೊಂಡು ಬಂದೈತೆ.
ಇವನಂತೂ ನೋಡಿದ್ನೆಲ್ಲನೂ ಕೇಳ್ತಾನೆ ಇರ್ತಾನೆ. ಪ್ರೀತು ಮಾತ್ರ ಅವರಂತೂ ಭಾನು ಪ್ರೀತು ಏನೂ ತೊಗೊಳೋದಕ್ಕೆ ಹೋಗಲ್ಲ. ಇವನು ಅವ್ರಿಗೆ ತದ್ವಿರುದ್ಧವಾಗಿ ಅವನು ಹೋಗೋದು. ಆಮೇಲೆ ಮಾ ಆಮೇಲೆ ಒಂದು ಬ್ಯಾಗ್ ಮಾತ್ರ ತಗೊಂಡು, ಅದು ಚೆನ್ನಾಗಿತ್ತು ಬ್ಯಾಗು, ಲ್ಯಾಪ್ಟಾಪ್ ಇಡೋದಕ್ಕೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ಒಂದು ಬ್ಯಾಗ್ ಮಾತ್ರ ತೊಗೊಂಡು ಮನೆಗೆ ಬಂದಿದ್ದಾರೆ. ಆಮೇಲೆ ಪ್ರೀತು ಒಪ್ಪು ಒಪ್ಪುತ್ತೋ ಇಲ್ವೋ ಒಪ್ಪುತ್ತೋ ಇಲ್ವೋ, ನಾನು ವೀಡಿಯೋ ಕಾಲಲ್ಲಿ ಮಾಡಿದಾಗ ಅದ್ರಲ್ಲಿ ನೋಡಿದ್ದು ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳ್ಕೊಂಡೇ ಬಂದ್ರಂತೆ. ಆಮೇಲೆ ಮನೆಗೆ ಬಂತು ತೋರಿಸಿದ ತಕ್ಷಣ ಪ್ರೀತುನೂ ಒಪ್ಕೊಳ್ತು, ಹ್ಞೂ ಚೆನ್ನಾಗೈತೆ ಅಂತ ಪ್ರೀತುನೂ ಹೇಳ್ತು. ಎಲ್ಲ ಇಟ್ಕೊಳ್ಳೋದಕ್ಕೂ ಸ್ವಲ್ಪ ಚೆನ್ನಾಗೇ ಇತ್ತು ಬ್ಯಾಗು. ಇದನ್ನೇ ಇರಲಿ, ನಾನು ಇದನ್ನೇ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತು. ನಾವೆಲ್ಲನೂ ಆ ಬ್ಯಾಗ್ನ ಏನಮ್ಮ ಮಾಡ್ತೀಯಾ ಅಂತೆಲ್ಲ ಆದರೂ ರೇಗಿಸ್ತಾ ಇದ್ವಿ. ಇಲ್ಲ ಪರವಾಗಿಲ್ಲ, ಈ ಬ್ಯಾಗ್ ಚೆನ್ನಾಗೈತೆ, ಇದನ್ನೇ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತು. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.